ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ರೇವತಿ ಅವ್ರಿಗೆ ಏನಾಗ್ತದೆ, ಈ ಕಡೆ ಮದುವೆ ಮನೇಲಿ ಏನಾಗ್ತದೆ ಅದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇವತಿ ಅವ್ರಿಗೆ ತುಂಬಾ ಹುಷಾರಿಲ್ಲ. Because Mahesh ಅವ್ರಿಗೆ ಆರಾಧನಾ ದುಡ್ಡು ಕೊಟ್ಟು ಹೋಗಿದ್ಲು ಮಾತ್ರೆ ತಂದ್ಕೊಡಿ ಅಂತ, ಬಟ್ ಅದನ್ನು ಗ್ಯಾಮ್ಲಿಂಗ್ ಮಾಡಿ ದುಡ್ಡನ್ನೆಲ್ಲ ಕಳೆದು ಬಿಟ್ಟಿದ್ದಾರೆ. ಈ ಕಡೆ ಮಾತ್ರೆನ ಕೂಡ ತಂದ್ಕೊಡ್ಲಿಲ್ಲ. ಈ ಕಡೆ ಸಿರಿ ಮನೆಗೆ ಬಂದಿಲ್ಲ, ಆ ಆತಂಕ ಬೇರೆ. ಈ ಕಡೆ ರೇವತಿ ಅವ್ರಿಗೆ ಹುಷಾರಿಲ್ಲ, ಚಳಿ ಜ್ವರ ನರಳಾಡ್ತಿದ್ದಾರೆ. ಈ ಕಡೆ ಮಹೇಶ್ ಅವರಂತೂ ಅವ್ರನ್ನ ಕಾಳಜಿನೇ ಮಾಡ್ತಿಲ್ಲ, ತನ್ನ ಮಗಳು ಇನ್ನೂ ಬಂದಿಲ್ಲ ಅಂತಾನೆ ತಲೆ ಕೆಡಿಸ್ಕೊಂಡು ಕಾಲ್ ಮಾಡ್ತಿದ್ದಾರೆ. ಇನ್ನೂ ಸಿರಿ ಪತ್ತೆನೇ ಇಲ್ಲ. ಈ ಕಡೆ ಪಾಪಮ್ಮಜ್ಜಿ ಬಂದು ರೇವತಿ ಅವ್ರನ್ನ ಕೇರ್ ಮಾಡ್ತಿದ್ದಾರೆ. ಟೀ ಕೇರ್ ಮಾಡ್ತಿರ್ತಕ್ಕಂಥ ಅಜ್ಜಿನೇ ಎಲ್ಲ ರೀತಿ ಅವ್ರಿಗೆ ಏನೇನು ಬೇಕು ಬಿಸಿನೀರು ಎಲ್ಲವನ್ನ ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಕೊಡ್ತಿದ್ದಾರೆ, ಪ್ರೊವೈಡ್ ಮಾಡ್ತಿದ್ದಾರೆ, ಒದಗಿಸ್ತಿದ್ದಾರೆ ಕೂಡ. ಇದ್ರ ನಡುವೆ ಈ ಕಡೆ ಒಮ್ಮೆ ನಡ್ಕೊಂಡು ಬರ್ಬೇಕಿದ್ರೆ ಈ ಕಡೆ ರೇವತಿ ಅವರು ಕುಸ್ತು ಬಿದ್ದೋಗ್ತಾರೆ. ಈ ಕಡೆ ಅಜ್ಜಿ ಗಾಬರಿ ಆಗ್ತಾರೆ, ರೇವತಿ ಏನಾಯ್ತು, ಎದೇಳು ಎದೇಳು ಅಂತ. ಈ ಕಡೆ ಮಹೇಶ್ ಅವ್ರನ್ನ ಕರೆದು, ಮಹೇಶ ಅಲ್ಲಿ ರೇವತಿ ಕೆಳಗಡೆ ಕುಸ್ತೋಗಿ ಬಿದ್ದೋಗ್ಬಿಟ್ಲು ಅಂತ ತಕ್ಷಣ ಗಾಬರಿ ಆಗುತ್ತೆ ಮಹೇಶ್ ಅವ್ರಿಗೂ ಕೂಡ. ಬಂದು ಎದೇಳು ರೇವತಿ, ಎದೇಳು ರೇವತಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಎಚ್ಚರ ಆಗ್ತಿಲ್ಲ. ಫೈನಲಿ ತುಂಬ ಹುಷಾರಾಗಿ ಮೇಲ್ಗಡೆ ಮಲಗಿಸ್ತಾರೆ. ಸ್ವಲ್ಪ ಎಚ್ಚರ ಆಗುತ್ತೆ ರೇವತಿ ಅವ್ರಿಗೆ. ಈ ಕಡೆ ಆರಾಧನಾ ಕಾಲ್ ಮಾಡ್ತೀನಿ ಅಂತ ಹೇಳಿ ಪಾಪಮ್ಮಜ್ಜಿ ಕಾಲ್ ಮಾಡ್ತಾರೆ. ಈ ಕಡೆ ಆರಾಧನಾ ತುಂಬ ಟೆನ್ಷನಲ್ಲಿ ಇರ್ತಾಳೆ ಆಲ್ರೆಡಿ ಆ ಒಂದು ಮದುವೆ ಮನೆ ಸಂಭ್ರಮದಲ್ಲಿ. ಈ ಕಡೆ ಆಗಿರ್ಬೇಕಿದ್ರೆ ಅಮ್ಮ ಹೇಳಮ್ಮ ಅಂತದಾಗೆ ನಾನು ಪಾಪಮ್ಮಜ್ಜಿ ಅಂದಾಗ ಪಾಪಮ್ಮಜ್ಜಿ ಹೇಳಿ ಏನಾಯ್ತು ಅಂತ ಕೇಳಿದಕ್ಕೆ ರೇವತಿ ಕೆಳಗಡೆ ಕುಸ್ತೋಗಿ ಬಿದ್ದೋಗ್ಬಿಟ್ಲು, ಅವಳಿಗೆ ತುಂಬ ಜ್ವರ ಬಂದಿದೆ ಅಂತ ಹೇಳ್ತಾರೆ. ತಕ್ಷಣ ಫೋನ್ ಇಸ್ಕೊಂಡ್ಬಿಡ್ತಾರೆ ಮಹೇಶ್ ಅವರು. ನೋಡಮ್ಮ, ನಾನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದೆ, ಆದರೆ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಲು, ನನ್ನ ಕೈ ಕಾಲೇ ಆಡ್ತಿಲ್ಲ ಗೊತ್ತಾ ಅಂದಾಗ, ಹೌದಾ ಅಮ್ಮಂಗೆ ಏನಾಯಿತು, ನೀವು ಮೊದಲು ಅವಳ ಅವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ಅಮ್ಮನ ಜೊತೆಗೆ ರೂಮಲ್ಲಿ ಒಂದು ಫೈಲ್ ಇದೆ ಅದನ್ನು ಕೂಡ ತೊಗೊಂಡು ಹೋಗಿ, ನಾನು ಕೂಡ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ತುಂಬ ಗಾಬರಿ ಆಗಿದ್ದಾಳೆ ಅಮ್ಮನ ತುಂಬ ಪ್ರೀತಿಸೋ ಆರಾಧನಾ. ಈ ಕಡೆ ಅಮ್ಮ ರೇವತಿ ಹೇಳ್ತಿದ್ದಾರೆ, ಯಾಕೆ ಕಾಲ್ ಮಾಡ್ತಿದ್ರ, ನಾನು ಆರಾಮಾಗೇ ಇದ್ದೀನಿ ಆರಾಧನಾ ಆರಾಧನಾ ಅಂತ ಅಲ್ಲೂ ಕೂಡ ಗಮನಿಸ್ತಿದ್ದಾರೆ. ನಂತರ ಬಂದು ಯಾಕೆ ಯಾಕೆ ಈ ರೀತಿ ಆಡ್ಕೊಂಡು ಒಳ್ಳೆ ನಮಗೆಲ್ಲ ನರಳಾಟ ಮಾಡ್ತಿದ್ಯಾ, ಸುಮ್ಮನೆ ನಿ ಆರಾಮಾಗಿ ಇರೋಕ್ಕಾಗಲ್ವಾ, ಈ ರೀತಿ ಎಲ್ಲ ಕುಸ್ತು ಬಿದ್ದು ನಮಗೆ ಬೇರೆ ಟೆನ್ಷನ್ ಮಾಡ್ಕೊಡ್ತಾಳೆ, ನನ್ನ ಕಷ್ಟ ನನಗೆ, ಈಗ ಕೈಯಲ್ಲಿ ಬೇರೆ ಕಾಸಿಲ್ಲ, ಈಗ ಹಾಸ್ಪಿಟಲ್ ಬೇರೆ ಕರ್ಕೊಂಡು ಹೋಗ್ಬೇಕಂತ, ಬಾ ಎದೇಳು ಅಂತ ಹೇಳಿ ತುಂಬ ಫೋ ಹಿಂಸೆಯಿಂದ ಇಷ್ಟ ಇಲ್ಲದೆ ಆರಾಧನಾಗೋಸ್ಕರ ಆರಾಧನಾ ಏನಾರು ಅನ್ಕೊಂಬಿಡ್ತಾಳೆ, ತಮಗೆ ಸಿಗಬೇಕಾಗಿರೋ ದುಡ್ಡು ಸಿಗೋದಿಲ್ಲ ಅಂತ ರೇವತಿಯವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಾರೆ. ನಂತರ ಈ ಕಡೆ ಆರಾಧನಾ ಬಂದು ಸುಶಾಂತ್ಗೆ ಅಮ್ಮಂಗೆ ಹುಷಾರಿಲ್ಲ, ನಾನು ಈಗಲೇ ಹೋಗಬೇಕು ರಾಜ ಅಂತ ಹೇಳಿದಾಗ, ಏನಾಗಿದೆ ಆರಾಧನಾ ಅವರ ರೇವತಿ ಆಂಟಿಗೆ ಅಂದಾಗ ತುಂಬ ಹುಷಾರಿಲ್ಲ, ಕೆಳಗಡೆ ಕುಸ್ತೋಗಿ ಬಿದ್ದೋಗ್ಬಿಟ್ರಂತೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅಂತ ಹೇಳ್ತೀನಿ, ನಾನು ಈಗಲೇ ಹೋಗಬೇಕು, ಆದರೆ ಇಲ್ಲಿರೋದೆಲ್ಲ ನೀವೇ ಈಗ ನೋಡ್ಕೋಬೇಕು, ನಿಮ್ಮದೇ ಇನ್ಚಾರ್ಜ್ ಅಂತ ಹೇಳ್ತಾಳೆ. ನೀನೇನು ಯೋಚನೆ ಮಾಡಬೇಡಿ ಆರಾಧನಾ ಅವರೇ, ನಾನು ಎಲ್ಲ ನೋಡ್ಕೋತೀನಿ ಅಂತ ಹೇಳ್ತಾರೆ ಸುಶಾಂತ್. ನಿಮ್ಮನ್ನೇ ನಂಬ ಹೋಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಕೂಡ ಕಡಿಮೆ ಆಗಬಾರ್ದು. ಶಿವನೇ ಮೇಡಮ್ ಯಾವ ರೀತಿ ರಿಚುವಲ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ರು ಅದೇ ಅದೇ ರೀತಿ ಅರೇಂಜ್ ಮಾಡಬೇಕು. ಬೆಳಗ್ಗೆ ಅಷ್ಟರಲ್ಲಿ ಫ್ಲವರ್ ಡೆಕೋರೇಷನ್ ಎಲ್ಲ ಕೂಡ ಬಂದ್ಬಿಡುತ್ತೆ. ಶಿವನೇ ಮೇಡಮ್ಗೆ ಈಗ ರಿಚುವಲ್ಸ್ ಆಗಬೇಕು ಅನ್ನೋ ಒಂದು ಸ್ಕೆಚ್ ಮನೀಶ್ ಅವ್ರ ಹತ್ರ ಇದೆ, ತೊಗೊಂಡು ಅದೇ ರೀತಿ ರೆಡಿ ಮಾಡಿಸಿ. ಆಮೇಲೆ ಸ್ವಲ್ಪ ಏರುಪೇರು ಕೂಡ ಆಗಬಾರ್ದು, ಬೆಳಗ್ಗೆ ಊನವರೆಲ್ಲ ಬರ್ತಾರೆ, ಅದ್ರ ಒಳಗಡೆನೆ ಎಲ್ಲ ಕೆಲಸ ಆಗ್ಬಿಡ್ಬೇಕು ಟೈಮಿಗೆ ಸರಿಯಾಗಿ, ಇಲ್ಲಾಂದರೆ ಖಂಡಿತ ಅವರು ಕೋಪ ಮಾಡ್ಕೋತಾರೆ. ಯಾವುದೇ ರೀತಿ ಒಂದು ಸಣ್ಣ ತಪ್ಪು ಕೂಡ ಆಗಬಾರ್ದು. ನಿಮ್ಮನ್ನೇ ನಂಬಿ ಹೋಗ್ತಿದ್ದೀನಿ, ನಿಮ್ಮ ಕೈಗೆ ಕೊಟ್ಟು ಇದನ್ನು ವಹಿಸಿ ಅಂತ ಹೇಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಆರಾಧನಾ ಅವರೇ, ಹೋಗಿ ರೇವತಿ ಆಂಟಿನ ನೋಡ್ಕೊಳ್ಳಿ, ಏನಾಗಿದೆ ಅಂತ ಮೊದಲು ನನಗೂ ಕೂಡ ತಿಳಿಸಿ ಅಂತ ಹೇಳ್ತಾರೆ. ನನಗೆಲ್ಲ ಕೆಲಸ ಕೂಡ ನೋಡ್ಕೋತೀನಿ ಅಂತ, ಹಾರ ಬರುತ್ತೆ ಹುಷಾರು ಅಂತ ಹೇಳಿ ಸ್ಪ ಆರಾಧನಾ ಸುಶಾಂತ್ಗೆ ಎಲ್ಲವನ್ನ ಕೂಡ ವಹಿಸಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಅಮ್ಮಮ್ಮಗೆ ಅಂಜು ಇಬ್ಬರು ಕೂಡ ಮದುವೆ ಮನೇಲಿ ಏನಾಗ್ತದೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ರೆ ಫೈನಲಿ ಈ ಸಾರ ಅಪ್ಡೇಟ್ ಕೊಡ್ತಾಳೆ. ಸಾರ ಅಪ್ಡೇಟ್ ಮಾಡ್ತಾಳೆ, ಅವಳ ರಾಹುಲ್ ಕೆಲಸ ಮುಗಿಸಿದಾನಂತೆ, ದುಡ್ಡು ಕದ್ಬಿಟ್ಟಿದ್ದಾನೆ, ಇನ್ನು ಯಾವುದೇ ಕಾರಣಕ್ಕೂ ಕೂಡ ಆರಾಧನಾ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ. ಅದರಿಂದಾಗಿ ಈ ಕಡೆ ಅಮ್ಮಗೂ ಕೂಡ ಖುಷಿ ಆಗ್ತದೆ, ಫೈನಲಿ ನಾವು ಅನ್ಕೊಂಡಾಗೆ ಆಯಿತು, ದುಡ್ಡಿಲ್ಲ ಅಂದರೆ ಅವಳು ಏನು ಮಾಡ್ತಾಳೆ, ಮದುವೆ ನಿಂತು ಹೋಗುತ್ತೆ, ಆನಂತರ ನಾವು ಅನ್ಕೊಂಡಾಗೆ ಆಗುತ್ತೆ ಅಂದಾಗ ಹೌದು, ಆನಂತರ ನಾವು ಅನ್ಕೊಂಡಾಗೆ ಆಗತ್ತೆ. ಈ ಕಡೆ ಆರಾಧನಾ ದುಡ್ಡಿಲ್ದೆ ಮದುವೆ ನಿಂತು ಹೋಗುತ್ತೆ, ಮದುವೆ ಮಾಡೋಕ್ಕಾಗದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಜೊತೆಗೆ ನಾನು ಸಾಲ ಕೂಡ ತೀರಿಸ್ಬೇಕಾಗಿದೆ, ಏನು ಮಾಡ್ತಾಳೆ ಅವಳು? ಒಂದು ಸುಸೈಡ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲಾದರೂ ಓಡೋಗ್ಬೇಕು ಅಷ್ಟೇ. ಜೊತೆಗೆ ನಿನ್ನ ತಮ್ಮನ ಸುಶಾಂತ್, ಅವನಿಗೂ ಕೂಡ ಹಿಮ್ಲಿಯೇಷನ್ ಆಗುತ್ತೆ. ಹಿಮ್ಲಿಯೇಷನ್ ಆಗ್ತಿದ್ದಾಗೆ ಇನ್ಸಲ್ಟ್ ಆಗುತ್ತೆ, ಇದು ಎಲ್ಲವೂ ಕೂಡ ಆಗ್ತಿದ್ದಾಗೆ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅಂದದಕ್ಕೆ ಹೌದು, ಒಂದು ಲಕ್ಷ ದುಡಿಬೇಕು ಅಂತ ಅಂದ್ಕೊಂಡಿದ್ದ ಸುಶಾಂತ್ಗೆ ಲಕ್ಷ ಅಲ್ಲ, ಮುಖ ಕೂಡ ಇರೋದಿಲ್ಲ ಅಂತ ಹೇಳ್ತಾಳೆ ಅಮ್ಮು ಕೂಡ. ನಂತರ ಈ ಕಡೆ ನಿಮ್ಮಮ್ಮ ಅಪ್ಪನ ಮದುವೆಗೆ ಹೋಗೋಕ್ಕೆ ಒಪ್ಸಿದ್ಯಾ ಅಲ್ವಾ ಅಂತ ಕೇಳಿದ್ದಕ್ಕೆ ಖಂಡಿತ ಒಪ್ಸಿದ್ದೀನಿ, ನಾಳೆ ಪೂಜೆ ಇದೆ ಅಲ್ವಾ, ಆ ಪೂಜೆಗೆ ಹೋಗ್ತಿದ್ದಾರೆ ಅಂತ ಹೇಳ್ತಾಳೆ. ಹೌದು, ಆ ಪೂಜೆಗೆ ಹೋಗಬೇಕು, ಮಗನ ಎವಲ್ಯೂಷನ್ ನೋಡೋಕ್ಕಾಗದೆ ಫ್ರಸ್ಟ್ರೇಟ್ ಆಗಬೇಕು ಧರ್ಮ ಪ್ರಧಾನ್ ಅಂತ ಹೇಳ್ತಿದ್ದಾರೆ. ಏನದು ಅಪ್ಪನ ಮೇಲೆ ಏನೋ ದ್ವೇಷ ಇರೋ ರೀತಿ ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ, ನಿನಗೆ ಸುಶಾಂತ್ಗೆ ಅವಮಾನ ಆಗೋದನ್ನ ನೋಡಿ ನಿಮ್ಮ ಅಪ್ಪಂಗೆ ಕೋಪ ಬರಬೇಕು, ಇದೆಲ್ಲ ಆಗ್ಬೇಕಲ್ವ, ಅವ್ರಿಗೆ ಸಂಕಟ ಆಗ್ಬೇಕಲ್ವ, ಅದೆಲ್ಲ ಆದರೆ ತಾನೇ ನಿನ್ನ ಕೆಲಸ ಆಗೋದು. ನಿನಗೆ ಏನು ಖುಷಿನೋ ಅದು ನನಗೂ ಖುಷಿ, ಅದಕ್ಕೋಸ್ಕರ ಅಷ್ಟೇ ಆ ರೀತಿ ಅಂದ. ಸುಶಾಂತ್ಗೆ ಅಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗದೆ ಮದುವೆ ನಿಂತೋಗುತ್ತೆ, ಇದು ಎಲ್ಲವನ್ನ ಕೂಡ ನೋಡಿ ಅವಮಾನ ಆಗತ್ತೆ, ಧರ್ಮೇಂದ್ರ ಪ್ರಧಾನ್ಗೆ ಕುಗ್ಗಿ ಹೋಗ್ತಾರೆ, ನಂತರ ಮಗನ ಮೇಲೆ ಕೋಪ ಬರುತ್ತೆ. ಫೈನಲಿ ನಾವು ಏನು ಅನ್ಕೊಂಡಿದ್ವೋ ಅದು ಸಾಧ್ಯ ಆಗತ್ತೆ ಅಂತ ಹೇಳಿ ಅಮ್ಮು ಅಂಜು ಇಬ್ಬರು ಕೂಡ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಸುಶಾಂತ ಆರಾಧನಾ ವಹಿಸಿರೋ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ, ಒಂದು ಸಣ್ಣ ಟೈಮ್ ಕೂಡ ಬಿಡುವು ತಗೋತಾ ಇಲ್ಲ. ಇದನ್ನ ಈ ಕಡೆ ಕಾವ್ಯ ಮತ್ತು ಅವನ ಮದುವೆ ಆಗ್ತಿರೋ ಹುಡುಗ ಇಬ್ಬರು ಕೂಡ ನೋಡಿ ಖುಷಿ ಪಡ್ತಿದ್ದಾರೆ. ನಂತರ ಬನ್ನಿ ಸ್ವಲ್ಪ ಹೋಗಿ ರೆಸ್ಟ್ ತಗೊಳ್ಳಿ, ನೀವು ರೆಸ್ಟ್ಲೆಸ್ ಆಗಿ ಕೆಲಸ ಮಾಡ್ತಿದ್ರ ಅಂದಾಗ ಆ ರೀತಿ ಏನಿಲ್ಲ, ಎಲ್ಲ ಕೆಲಸ ಕೂಡ ಆಗಬೇಕು ಅಂತ ಹೇಳ್ತಿದ್ದಾರೆ. ಹೌದು, ಪದೇ ಪದೇ ಆರಾಧನನ ನೆನ್ಪು ಮಾಡ್ಕೋತಿದ್ರ ಅಲ್ವಾ ಅಂದಾಗ ಆರಾಧನಾ ಅವ್ರು ಏನೋ ಒಂದು ಅರ್ಜೆನ್ಸಿ ಮೇಲೆ ಹೋಗಿದ್ದಾರೆ, ಅವ್ರು ಬೆಳಿಗ್ಗೆ ಬರೋಷ್ಟ್ರಲ್ಲಿ ಎಲ್ಲ ಕೂಡ ಸರಿಯಾಗಿರ್ಬೇಕು, ಇಲ್ಲಾಂದ್ರೆ ಕೋಪ ಮಾಡ್ಕೊಂಡು ಬಿಡ್ತಾರೆ. ಅವ್ರಿಗೆ ಇದು ಡ್ರೀಮ್, ಅವ್ರ ಡ್ರೀಮ್ ಯಾವತ್ತೂ ಕೂಡ ಫುಲ್ಫಿಲ್ ಆಗಬೇಕೇ ಹೊರತು ಮಧ್ಯದಲ್ಲಿ ನಿಲ್ಲೋದು ನನಗೆ ಇಷ್ಟ ಆಗೋದಿಲ್ಲ, ತುಂಬ ಕಷ್ಟಪಟ್ಟು ಇದನ್ನು ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಮೊದಲು ನೀವು ಅವ್ರಿಗೆ ನಿಮ್ಮ ಮನಸ್ಸಲ್ಲಿರೋ ಮಾತುಗಳನ್ನ ಪ್ರಪೋಸ್ ಮಾಡಿಬಿಡಿ ಅಂತ ಹೇಳ್ತಾರೆ. ನನಗೆ ಇನ್ನೂ ಕ್ಲಾರಿಟಿ ಇಲ್ಲ ಅಂತ ಹೇಳಿದಾಗ ಯಾವಾಗಲೂ ಪದೇ ಪದೇ ಆರಾಧನಾ ಅವ್ರಿಗೆ ಹರ್ಟ್ ಆಗಬಾರ್ದು, ಅವ್ರ ಹೆಸರಿಗೆ ಹರ್ಟ್ ಆಗೋದು ಇಷ್ಟು ಇಷ್ಟ ಇಲ್ಲ ಅಂದರೆ ಅದೇ ಪ್ರೀತಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾವ್ಯ ಮತ್ತು ಅವರ ಮದುವೆ ಆಗೋ ಹುಡುಗ ಇಬ್ಬರು ಕೂಡ ಹೋದರೆ ಈ ಕಡೆ ತನ್ನ ಮನಸ್ಸಲ್ಲಿ ಆರಾಧನಾ ಬಗ್ಗೆ ಇರೋ ಪ್ರೀತಿನ ಸುಶಾಂತ್ ನೆನ್ಪು ಮಾಡ್ಕೋತಾನೆ. ನಂತರ ಈ ಕಡೆ ಆರಾಧನಾ ಮನೆಗೆ ಸಾರಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾಳೆ. ಈ ಕಡೆ ಆಲ್ರೆಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ಕಡೆ ರೇವತಿನ ನೋಡಿ ಈ ಕಡೆ ಮಹೇಶ್ ಹಾಗೆ ಪಾಪಮ್ಮಜ್ಜಿ ಇಬ್ರು ಕೂಡ ಗಾಬರಿ ಆಗಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅಮ್ಮನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಮ್ಮಂಗೆ ಏನೂ ಆಗದೆ ಇದ್ರೆ ಸಾಕು, ಅಮ್ಮ ಹುಷಾರಾಗಿರ್ಬೇಕು, ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಇದೇನಪ್ಪ ಈ ರೀತಿ ಎಲ್ಲ ಆಗ್ತದೆ ಅಂತ ಅನ್ಕೊಂತಿದ್ದಾಳೆ. ಈ ಕಡೆ ಆರಾಧನಾ ಫೈನಲಿ ಹಾಸ್ಪಿಟಲ್ಗೆ ಬರ್ತಾಳೆ. ಹಾಸ್ಪಿಟಲ್ಗೆ ಬಂದು ಅಮ್ಮಂಗೆ ಏನಾಯಿತು ಅಂತ ಕೇಳಿದ್ದಕ್ಕೆ ತಲೆ ಸುತ್ತ ಬಿದ್ದೋಗ್ಬಿಟ್ಲು ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಅಮ್ಮನ ನೋಡಿ ತುಂಬಾ ಸಂಕಟ ಪಡ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಡಾಕ್ಟರ್ ಬಂದು ಆರಾಧನನ ಕೂಗ್ತಾರೆ. ಆರಾಧನಾ ಹೋಗ್ತಾಳೆ. ಆರಾಧನಾ ಹೋಗಿದ್ದೆ, ಡಾಕ್ಟರ್ ನಿಮ್ಮ ಅಮ್ಮಂಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅದು ನಿಮ್ಗೆ ಗೊತ್ತಿದೆಯಾ, ಇನ್ಫಾರ್ಮೇಷನ್ ಇದೆಯಾ ನಿಮ್ಮ ಹತ್ರ ಅಂತ ಕೇಳಿದ್ದಕ್ಕೆ ಹೌದು ನಮಗೆ ಗೊತ್ತಿದೆ ಅಂತ ಹೇಳ್ತಾರೆ. ಮತ್ತು ಯಾಕೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಅವ್ರಿಗೆ ಆಪ್ರೇಷನ್ ಮಾಡಿಸ್ಬೇಕು, ಆದರೂ ಕೂಡ ಇನ್ನೂ ಯಾಕೆ ಆಪ್ರೇಷನ್ ಮಾಡಿಸಿಲ್ಲ, ಅವರ ಸ್ಥಿತಿ ಏನಾಗಿದೆ ಅಂತ ಗೊತ್ತಾ, ಇಷ್ಟೆಲ್ಲ ಆದರೂ ಕೂಡ ಆಪ್ರೇಷನ್ ಮಾಡಿಸ್ದೆ ಯಾಕಿದ್ದೀರಾ ಅಂದಾಗ ಅದು ಡಾಕ್ಟರ್ ಮೂರು ತಿಂಗಳಿದೆ ಅಂತ ಹೇಳಿದ್ರು, ಅದಕ್ಕೆ ಆಪ್ರೇಷನ್ ಮಾಡಿಸೋಣ ಅಂತ ಸುಮ್ಮನಿದೆ, ಜೊತೆಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು ಅಂತ ಹೇಳ್ತಾರೆ. ಆದರೂ ಕೂಡ ನಿಮ್ಮಮ್ಮನ ಇನ್ನೂ ಒಂದು ವಾರದ ಒಳಗೆ ತುಂಬಾ ಕ್ರಿಟಿಕಲ್ ಇದೆ, ಅವ್ರನ್ನ ಈಗಲೇ ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಉಳಿಯೋದು ತುಂಬ ಕಷ್ಟ ಆಗುತ್ತೆ ಅಂದಾಗ ಏನು ಡಾಕ್ಟರ್ ಹೇಳ್ತಿದ್ರ, ಈಗ ನಾನು ಎಲ್ಲಿಂದ ದುಡ್ಡು ತರಲಿ, ನಾನು ಒಂದು ವೆಡ್ಡಿಂಗ್ ಪ್ಲ್ಯಾನರ್, ನಾನು ಆ ಒಂದು ವೆಡ್ಡಿಂಗ್ ಪ್ಲ್ಯಾನ್ ಮಾಡಿದ್ರೆ ದುಡ್ಡು ಬರುತ್ತೆ, ಅದರಲ್ಲಿ ಅಮ್ಮಂಗೆ ಆಪ್ರೇಷನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಈ ರೀತಿ ಆಗಿದೆ, ನಾನು ಎಲ್ಲಿಂದ ದುಡ್ಡು ತರಲಿ ಅಂತ ಹೇಳಿದಕ್ಕೆ ಇನ್ನೊಂದು ವೀಕ್ ಆದರೂ ಟೈಮ್ ಇದೆಯಾ ಅಂತ ಕೇಳಿದಕ್ಕೆ ಖಂಡಿತ ಇನ್ನೊಂದು ವೀಕ್ ಟೈಮ್ ಇದೆ, ಅದ್ರ ಮೇಲೆ ಒಂದಿನ ಕೂಡ ಇರೋದಿಲ್ಲ, ಆಮೇಲೆ ಏನಾಗುತ್ತೋ ಹೇಳೋಕ್ಕಾಗೋದಿಲ್ಲ, ಒಂದು ವೀಕ್ ಒಳಗೆ ಅವ್ರಿಗೆ ಆಪ್ರೇಷನ್ ಆಗಬೇಕು, ನಮ್ಮ ಹತ್ರ ಯಾವುದೇ ರೀತಿ ಫೆಸಿಲಿಟೀಸ್ ಇಲ್ಲ, ಬೇರೆ ಹಾಸ್ಪಿಟಲ್ಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೋಬೇಕು ಆಗುತ್ತೆ ನೀವು. ಜೊತೆಗೆ ಅವ್ರು ಇಂಥ ಪರಿಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ಪ್ರೆಷರ್ ಆಗಬಾರ್ದು, ಅವ್ರಿಗೆ ಬಿ ಪಿ ಎಲ್ಲ ಜಾಸ್ತಿ ಆಗಿದೆ, ಅವ್ರ ಮೇಲೆ ಪ್ರೆಷರ್ ಬಿದ್ದಿದೆ, ಕೆಲಸ ಎಲ್ಲ ತುಂಬಾ ಸ್ಟ್ರೆಸ್ಲೆಸ್ ಆಗಿ ಮಾಡಿದ್ದಾರೆ ಅವರು, ಸ್ಟ್ರೆಸ್ಫುಲ್ ಆಗಿ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಈ ರೀತಿ ಆಗಿದೆ. ಜೊತೆಗೆ ಟ್ಯಾಬ್ಲೆಟ್ಸ್ನಾದ್ರು ತೊಗೋಬೇಕಲ್ವಾ ಅಂದಾಗ ಹಾಗಿದ್ರೆ ಅಮ್ಮ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ವಾ ಅಂತ ಆರಾಧನಾ ಅನ್ಕೋತಾಳೆ. ಖಂಡಿತ ಈ ಕಡೆ ಒಂದು ವಾರ ಆಗ್ತದಾಗ ನನಗೆ ಎರಡು ದಿನ ಮದುವೆ ಮುಗ್ದೋಗುತ್ತೆ, ಆನಂತರ ದುಡ್ಡು ಬರುತ್ತೆ, ಅದ್ರಲ್ಲಿ ನಮ್ಮಮ್ಮನ ಆಪ್ರೇಷನ್ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಕೆಲಸ ಮಾಡ್ತಿದ್ದಾನೆ ಅಲ್ಲಿ ರಿಚುವಲ್ಗೆ ಬೆಳಗ್ಗೆ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರೆ ಅಲ್ಲಿಗೆ ಶಿವಾನಿ ಅವ್ರು ಬಂದು ಏನಿದು ಇನ್ನೂ ರೆಡಿನೇ ಆಗಿಲ್ವಾ ಅಂತ ತುಂಬ ಗಲಾಟೆ ಮಾಡ್ತಿದ್ದಾರೆ, ಎಲ್ಲಿ ನಿಮ್ಮ ಹೆಡ್ಡು ಅಂತ ಕೇಳ್ತಿದ್ದಾರೆ. ಈಗ ಏನಾದರೂ ಆರಾಧನಾ ಅವ್ರು ಇಲ್ಲ ಅಂತ ಗೊತ್ತಾದರೆ ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ತಾರೆ ಅಂತ ಹೇಳಿ ಆ ವಿಷಯ ಹೇಳೋಕೆ ಹೋಗೋದಿಲ್ಲ. ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾರೆ ಶಿವಾನಿ, ಬಟ್ ಅಲ್ಲಿ ಆರಾಧನಾ ಕಾಲ್ ಪಿಕ್ ಮಾಡೋಕ್ಕಾಗ್ತಾ ಇಲ್ಲ, because doctor ಹತ್ರ ಮಾತಾಡ್ತಿದ್ದಾಳೆ. ಡಾಕ್ಟರ್ ಪಿಕ್ ಮಾಡಿ ಅಂದರೂ ಕೂಡ ಪಿಕ್ ಮಾಡ್ತಾ ಇಲ್ಲ ಈ ಕಡೆ ಆರಾಧನಾ. ನಂತರ ಈ ಕಡೆ ನೋಡಿದೆ ನಿಮ್ಮ ಹೆಡ್ ಕಾಲ್ನೇ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ ಚಾಂದಿನಿ ಅವ್ರಿಗೆ ಕಾಲ್ ಮಾಡ್ತಾರೆ. ಏನು ನಿಂಚು ಕ್ರೂ ಮೆಂಬರ್ಸ್ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಆಲ್ರೆಡಿ ಟೈಮ್ ಆಗ್ತದೆ, ಇನ್ನೂ ಕೂಡ ಪೂಜೆಗೆ ಯಾವುದೇ ರೀತಿಯ ಅರೇಂಜ್ಮೆಂಟ್ ಕೂಡ ಆಗಿಲ್ಲ ಅಂತ ಹೇಳಿ ರೇಗ್ತಿದ್ದಾರೆ. ಈ ಕಡೆ ಸುಶಾಂತ್ ಆರಾಧನಾ ಅವ್ರಿಗೆ ಏನಾಗಿರ್ಬೋದು, ಆಂಟಿಗೆ ಏನಾಗಿರ್ಬೋದು ಅಂತಲೇ ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಬಂದು ಅಮ್ಮನ ಜೊತೆ ಮಾತಾಡ್ತಿದ್ದಾಳೆ. ಯಾಕಮ್ಮ, ಯಾಕೆ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ನೀನು? ಯಾಕೆಲ್ಲ ಪ್ರೆಷರೈಸ್ ಮಾಡ್ಕೊಂಡಿದ್ಯಾ? ನೀನು ಆರಾಮಾಗಿರ್ಬೇಕು ಅಂತ ಹೇಳಿದ್ವಿ ಅಲ್ವಾ ಅಂತ ಹೇಳಿದಾಗ, ಏನಿಲ್ಲ ಕಣ, ಟ್ಯಾಬ್ಲೆಟ್ಸ್ ತಂದ್ಕೊಟ್ರು ತೊಗೊಂಡಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಿರಿಯಲ್ಲಿ ಅಂತ ಮನೆ ಕರ್ಕೊಂಡು ಬರ್ತಾರೆ. ಸಿರಿಯಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ಮಹೇಶ್ ಅವರು ಅದು ಸಿರಿ ಮಲ್ಕೊಂಡಿದ್ದಾಳೆ ಅಂತ ಹೇಳಿ ಉಳ್ಸೋಕೆ ಹೋಗ್ತಾರೆ. ಅಷ್ಟ್ರಲ್ಲಿ ಪಾಪ ಮಚ್ಚಿ ಇನ್ನೂ ಸಿರಿ ಮನೆಗೆ ಬಂದಿಲ್ಲ ಅಂತದಾಗಲೇ ಈ ಕಡೆ ಆತಂಕ ಪಡ್ಕೋತಾಳೆ. ಆರಾಧನಾ ಕೂಡ ಟೆನ್ಷನ್ ಮಾಡ್ಕೋತಾಳೆ. ಫೈನಲಿ ಸಿರಿ ಮನೆಗೆ ಬರ್ತದಾಗೆ, ಸಿರಿ ಎಲ್ಲ ಹೋಗಿದೆ ನೀನು? ಹೇಳಿದೆ ಅಲ್ವಾ ಅಮ್ಮನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ಅಂತ. ಆದರೆ ಏನು ಮಾಡ್ತಿದ್ದೆ ನೀನು ಅಂದಾಗ, ನೀನೇನು ಹೇಳೋದು ನನಗೆ, ನೀನಿದೆಯಾ, ನನಗೆ ಮಾತ್ರ ಹೇಳ್ತೀಯಲ್ಲ ಅಂತದಾಗೆ ಕಪಾಳಕ್ಕೆ ಬಾರಿಸ್ತಾಳೆ ಆರಾಧನಾ. ಫೈನಲಿ ಇಲ್ಲಿ ದುಡ್ಡು ಕಳವಾಗಿದೆ. ಆ ವಿಷಯ ಬೆಳಗ್ಗೆ ಆಗ್ತದಾಗೆ ಗೊತ್ತಾಗತ್ತಾ? ಮದುವೆ ಮನೇಲಿ ಯಾವೆಲ್ಲ ಟ್ವಿಸ್ಟ್ ತಗೋಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಚಿಗೋಸ್ಕರ ವೇಟ್ ಮಾಡಿ.